ಸ್ನೇಹಿತರೆ, ಈಗ ನಾಳೆ ಆಚರಿಸುವಂಥ ಏಕಾದಶಿ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ. ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸುವಂಥ ಈ ಏಕಾದಶಿಯನ್ನು ಮೋಹಿನಿ ಏಕಾದಶಿ ಅಂತ ಹೇಳಿ ಕರಿತೀವಿ. ಈ ಏಕಾದಶಿ ನಾಳೆ ರವಿವಾರ ಹತ್ತೊಂಬತ್ತನೇ ತಾರೀಕಿನ ದಿವಸ ಆಚರಣೆಯನ್ನು ಮಾಡಲಿಕ್ಕತ್ತೇವೆ. ಪ್ರತಿಯೊಂದು ಏಕಾದಶಿಗೂ ಒಂದೊಂದು ಫಲ ಇರುವ ಹಾಗೆ ಈ ಏಕಾದಶಿ ಅಂದರೆ ಮೋಹಿನಿ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ವಿಷ್ಣು ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಸಾವಿರಾರು ಗೋದಾನ ಮಾಡಿದ ಫಲವನ್ನು ಪಡೀತಾರೆ. ನಾಳೆಯ ದಿವಸ ಅಂದರೆ ಮೋಹಿನಿ ಏಕಾದಶಿ ದಿವಸ ಉಪವಾಸವನ್ನು ಮಾಡಿ ಭಗವಂತನ ಪೂಜೆಯನ್ನು ಮಾಡಿದರೆ ಸಾವಿರ ಗೋದಾನ ಮಾಡಿದಷ್ಟು ಫಲವನ್ನು ಪಡೀತಾರಂತೆ. ಯಾಕಂದರೆ ನಾಳೆಯ ದಿವಸ ಜಗತ್ಕಲ್ಯಾಣಕ್ಕಾಗಿ ವಿಷ್ಣು ದೇವರು ಮೋಹಿನಿ ರೂಪವನ್ನು ತಾಳಿದ್ರಿಂದ ನಾಳೆಯ ದಿವಸ ವಿಶೇಷವಾಗಿ ಮೋಹಿನಿ ರೂಪ ಜಗತ್ ಕಲ್ಯಾಣಕ್ಕಾಗಿ ಮೋಹಿನಿ ರೂಪ ತಾಳಿದ್ರಿಂದ ಅದನ್ನು ಮೋಹಿನಿ ಏಕಾದಶಿ ಅಂಥೇಳಿ ಕರೀತಾರೆ. ಈ ಏಕಾದಶಿಯನ್ನು ಮಕ್ಕಳಿಗೋಸ್ಕರವಾದರೂ ಮಾಡಿರಿ. ಮಕ್ಕಳ ಭವಿಷ್ಯದಲ್ಲಿ ಹಾದಿಯನ್ನು ತಪ್ಪಬಾರದು, ಮಕ್ಕಳಿಗೆ ಮುಂದೆ ಒಳ್ಳೆಯ ಭವಿಷ್ಯ ಸಿಗಬೇಕು ಅನ್ನೋರು ಖಂಡಿತವಾಗಿಯೂ ಈ ಏಕಾದಶಿ ಆಚರಣೆಯನ್ನು ಮಾಡಿರಿ. ಕೈಲಾದಷ್ಟು ಉಪವಾಸ ಮಾಡಿ ಭಗವಂತನ ಪೂಜೆಯನ್ನು ನಾಳೆ ತಪ್ಪದೇ ಮಾಡಿ. ಮಕ್ಕಳ ಹೆಸರಲ್ಲೂ ಕೂಡ ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡಿರಿ. ಮಕ್ಕಳ ಭವಿಷ್ಯಕ್ಕೂ ಕೂಡ ಒಳ್ಳೆಯದು. ಯಾಕಂದರೆ ಈ ಕತೆ ಬರ್ತದ, ಕತೆ ಹೇಳ್ತೇನೆ. ಕೂರ್ಮ ಪುರಾಣದಲ್ಲಿ ಬರುವ ಹಾಗೆ ಈ ಏಕಾದಶಿಯ ಮಹಾತ್ಮೆಯನ್ನು ವಸಿಷ್ಠ ಋಷಿಗಳು ಶ್ರೀರಾಮಚಂದ್ರನಿಗೆ ದೃಷ್ಟಾಂತ ಸಹಿತವಾಗಿ ಹೇಳ್ತಾ ಇದ್ದಾರೆ. ಹಿಂದೆ ಸರಸ್ವತಿ ನದಿ ದಂಡಿ ಮೇಲೆ ಸುಂದರವಾದ ನಗರ ಭದ್ರಾವತಿ ಅನ್ನುವ ನಗರ ಇತ್ತು. ಆ ನಗರವನ್ನು ಚಂದ್ರವಂಶದ ರಾಜ ದ್ಯುತಿಮಾನ ಆಳ್ತಾ ಇದ್ದ. ಆತ ಅತ್ಯಂತ ಧಾರ್ಮಿಕನಾಗಿದ್ದ. ಆತನ ಆಳ್ವಿಕೆಯಲ್ಲಿ ಎಲ್ಲ ಪ್ರಜೆಗಳು ಕೂಡ ಮಕ್ಕಳಂತೆ ನೋಡ್ಕೊಳ್ತಿದ್ದ. ಅಷ್ಟೊಂದು ಸೌಖ್ಯದಿಂದ ಇದ್ದರು ಆ ರಾಜ್ಯದಲ್ಲಿ. ಅದೇ ನಗರದಲ್ಲಿ ಧನಪಾಲ ಅನ್ನುವ ಒಬ್ಬ ವ್ಯಾಪಾರಿ ಇದ್ದ. ಅವನೂ ಕೂಡ ಅಷ್ಟೇ ಧರ್ಮಿಷ್ಠನಾಗಿ ಇದ್ದ. ಈ ಧನಪಾಲ ವಿಷ್ಣುವಿನ ಪರಮಭಕ್ತನಾಗಿರ್ತಾನೆ. ಈತನಿಗೆ ಐದು ಮಂದಿ ಗಂಡಸು ಮಕ್ಕಳಿರ್ತಾರೆ. ಸುಮನ, ಸದ್ಬುದ್ಧಿ, ಮೇಧಾವಿ, ಸುಕೃತಿ, ದುಷ್ಟಬುದ್ಧಿ ಅಂಥೇಳಿ ಐವರು ಪುತ್ರರಿರ್ತಾರೆ. ಈ ಹೆಸರು ಹೆಂಗೆ ಇಡ್ತಾ, ಮೊದಲಿನ ಕಾಲದ ಮಂದಿ ಹೆಂಗೆ ಹೆಸರಿಡ್ತಿದ್ರು ಅಂದರೆ ಅವರ ಕುಲಗುರು ಹೇಳ್ತಿದ್ರು, ಈ ಸಮಯದಲ್ಲಿ ಈ ಮಗು ಹುಟ್ಟಿದೆ, ಈ ರೀತಿಯಾಗಿ ಹೆಸರಿಡಬೇಕು ಅಂಥೇಳಿ. ತಂದೆ ತಾಯಿನೇ ನಿರ್ಧಾರ ಮಾಡ್ತಿರ್ಲಿಲ್ಲ ಮೊದಲಿನ ಕಾಲದಲ್ಲಿ. ಅಷ್ಟೇ ಅಲ್ಲ, ಆ ಯಾವ ರೀತಿ ಹೆಸರಿಟ್ಟಿದ್ರೋ ಅದೇ ರೀತಿಯಾಗಿ ಶಕ್ತಿಶಾಲಿಯಾಗಿ ಮಕ್ಕಳು ಬೆಳೀತಿದ್ರಂತೆ. ಈ ರೀತಿಯಾಗಿಯೂ ಧನಪಾಲನಿಗೆ ಐದು ಮಂದಿ ಗಂಡಸು ಮಕ್ಕಳಿದ್ರು.
ಆ ಐದು ಮಂದಿಗೆ ಈ ರೀತಿ ಹೆಸರನ್ನು ಇಟ್ಟಿದ್ರು. ಹೆಸರೇ ಹೇಳುವಂತೆ ಅದರಲ್ಲಿ ನಾಲ್ವರು ತಂದೆಯಂತೆ ಸದ್ಗುಣಿಯಾಗಿದ್ದರು. ಆದರೆ ಕೊನೆ ಮಗ ದುಷ್ಟಬುದ್ಧಿ ಮಾತ್ರ ಸದಾಕಾಲ ಪಾಪ ಕಾರ್ಯದಲ್ಲಿ ತೊಡಗಿಬಿಟ್ಟಿರ್ತಾನೆ. ಯಾವಾಗಲೂ ಜೂಜಾಡುವುದು, ದೇವಬ್ರಾಹ್ಮಣರಿಗೆ ಹಿರಿಯರಿಗೆ ಗೌರವವನ್ನು ಕೊಡ್ತಾ ಇರುವುದಿಲ್ಲ. ತಂದೆ ಗಳಿಸಿದ ಹಣವನ್ನು ದುರಾಚಾರಕ್ಕಾಗಿ ಬಳಸ್ತಿರ್ತಾನೆ. ಏನೇನು ತಿನ್ನಬಾರ್ದೋ ಅದನ್ನೆಲ್ಲವನ್ನ ತಿಂತಾ ಇರ್ತಾನೆ, ಕುಡಿಬಾರ್ದನ್ನೆಲ್ಲ ಕುಡಿತಿರ್ತಾನೆ. ಈ ರೀತಿಯಾಗಿ ಅವನು ಮಾಡಬಾರ್ದೆಲ್ಲ ಮಾಡ್ಕೋತ ಓಡಾಡ್ತಿರ್ತಾನೆ. ಅಷ್ಟೇ ಅಲ್ಲ, ಒಂದು ವೈಶ್ಯ ಸಂಘವನ್ನು ಕೂಡ ಮಾಡಿಬಿಡ್ತಾನೆ. ಈ ರೀತಿ ಇದ್ದಾಗ ಅವನ ಬಂಧು ಬಾಂಧವರು ಇದನ್ನೆಲ್ಲ ನೋಡಿ ಆ ಧನಪಾಲನೊಂದಿಗೆ ತನ್ನ ತಮ್ಮ ಸಂಬಂಧವನ್ನು ಕಡ್ಕೊಂಡ್ಬಿಟ್ಟಿರ್ತಾರೆ. ಆಗ ಮಗನ ದುಷ್ಟ ಬುದ್ಧಿಯನ್ನು ನೋಡಿದಂಥ ಧನಪಾಲನಿಗೆ ಆ ಹಿರಿ ಮಕ್ಕಳು ಎಲ್ಲ ಆಸ್ತಿಯನ್ನು ಹಂಚಿಕೊಡ್ತಾನೆ. ಆದರೆ ಇವನು ಕೇಳುವುದಿಲ್ಲ, ನನಗೂ ನನ್ನ ಪಾಲಿನ ಆಸ್ತಿ ಬೇಕು ಅಂತ ಹೇಳಿ ಆ ಆಸ್ತಿಯನ್ನು ತೆಗೆದುಕೊಂಡು ಆಭರಣ, ಬಂಗಾರ, ಭೂಮಿ ಎಲ್ಲ ಕಳೆದುಕೊಂಡ್ಬಿಡ್ತಾನೆ. ಆಗ ಆತನೊಂದಿಗೆ ಇದ್ದಂಥ ವೈಶ್ಯೆ ಕೂಡ ಆತನನ್ನು ನೋಡಿ ಅವಮಾನ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಯಾಕಂದರೆ ಎಷ್ಟು ದಿನ ಹಣ ಇರ್ತದೆ ಅಷ್ಟು ದಿವಸ ಇರ್ತಾರೆ. ಆಮೇಲೆ ಅವನನ್ನು ಬೈಲಿಕ್ಕೆ ಶುರು ಮಾಡ್ತಾಳೆ. ಒಂದು ಪೈಸೆಯೂ ನಿನ್ನ ಹತ್ರ ಇಲ್ಲ ಅಂತಂದಾಗ ಆತ ಕಳ್ಳತನಕ್ಕೆ ಇಳಿತಾನೆ. ಕಳ್ಳತನ ಕಳ್ಳತನವನ್ನು ಮಾಡುತ್ತಾ ಇರುವಂಥ ಸಂದರ್ಭದಲ್ಲಿ ರಾಜಭಟರ ಕೈಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ಮೊದಲು ಮೊದಲು ಧನಪಾಲನಂಥ ವ್ಯಾಪಾರಿ ಮಗ ಅಂಥೇಳಿ ಬಿಡ್ತಿದ್ರು. ಆದರೆ ಈ ಸಲ ರಾಜನ ಕ ಒಂದು ಭಂಡಾರಕ್ಕೆ ಕಳ್ಳತನಕ್ಕೆ ಕೈ ಹಾಕಿದಾಗ ಆತನನ್ನು ಊರಿನಿಂದ ಹೊರಗೆ ಅಟ್ಟಿ ಬಿಡ್ತಾರೆ. ಈ ಊರಿನಲ್ಲಿ ಇವನಿಗೆ ಇರಲಿಕ್ಕೆ ಹಕ್ಕಿಲ್ಲ ಅಂಥೇಳಿ ಆತನನ್ನು ಕಾಡು ಪಾಲು ಮಾಡಿಬಿಡ್ತಾರೆ. ಆ ಕಾಡಿನಲ್ಲಿ ಅಲಿತಾ ಅಲಿತಾ ಅಲ್ಲಿ ಹರಿಯುತ್ತಿರುವಂಥ ನೀರನ್ನು ಕುಡಿದು ಕಾಡು ಪ್ರಾಣಿಗಳನ್ನ ಕೊಂದು ತಿನ್ನೋದು, ಈ ರೀತಿಯಾಗಿ ಅತಿಯಾಗಿ ದುಃಖದಿಂದ ಬದುಕ್ತಿರ್ತಾನೆ. ಕೆಲವೊಂದು ಸಲ ನಾವು ಏನು ಪೂರ್ವ ಜನ್ಮದಲ್ಲಿ ಪುಣ್ಯವನ್ನು ಮಾಡಿರ್ತೀವೋ ಆ ಪುಣ್ಯಗಳು ಹೆಂಗೆ ಬಂದು ಒದಗ್ತದ ಅಂತಂದ್ರೆ ಅಲಿದಾಡ್ತಾ ಅಲಿದಾಡ್ತಾ ಅಲ್ಲಿ ಕೌಂಡಿನ್ಯ ಮಹರ್ಷಿ ಆಶ್ರಮಕ್ಕೆ ಬರ್ತಾನೆ. ಇವನು ಆಶ್ರಮಕ್ಕೆ ಬಂದಂಥ ಸಮಯದಲ್ಲಿ ಕೌಂಡಿನ್ಯ ಮಹರ್ಷಿಗಳು ಗಂಗೆಯಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಮಡಿ ಬಟ್ಟೆಯನ್ನು ಏನು ಝಾಡಿಸಿ ಒಣಗಿ ಹಾಕ್ತಾ ಇರ್ತಾರಂತೆ. ಆ ಗಂಗೆಯಲ್ಲಿ ಅವರು ಬಟ್ಟೆಯನ್ನು ತೊಯಿಸ್ಬೇಕಾದ್ರೆ ಮಂತ್ರೋಕ್ತವಾಗಿ ಸ್ನಾನ ಮಾಡಿ ಆ ಮಡಿ ಬಟ್ಟೆಯನ್ನು ತೆಗೆದುಕೊಂಡು ಝಾಡಿಸಿ ಏನು ಒಣಗಿ ಹಾಕಬೇಕು ಅಂತ ಅನ್ನೋ ಅಷ್ಟೊತ್ತರಲ್ಲಿ ಆ ಝಾಡಿಸಿದ ನೀರು ಅವನಿಗೆ ಸಿಡಿತದ. ಆ ಗಂಗೆಯ ಮಂತ್ರೋಕ್ತವಾದ ನೀರು ಅವನ ಮೇಲೆ ಸಿಡಿದ ತಕ್ಷಣ ಅವನಲ್ಲಿರುವಂಥ ಕೆಟ್ಟ ಬುದ್ಧಿ ಹೋಗ್ಬಿಡ್ತದ. ಆಗ ಆತ ಋಷಿಗಳ ಕಾಲಿಗೆ ಬೀಳ್ತಾನೆ, ನಾನು ಜೀವನದಲ್ಲಿ ಸಾಕಷ್ಟು ಪಾಪವನ್ನು ಮಾಡಿದ್ದೇನೆ. ನೋಡ್ರಿ ಇಲ್ಲಿ ಹೆಂಗದ ಅಂತಂದ್ರೆ ಅವ ಆ ಮಹರ್ಷಿ ಆಶ್ರಮದಲ್ಲಿ ಏನಾದರೂ ಕಳ್ಳತನ ಮಾಡಬೇಕು ಅಂತ ಬಂದಿರ್ತಾನೆ. ಬಂದಂಥ ಸಮಯದಲ್ಲಿ ಆ ಮಹರ್ಷಿಗಳ ಮಂತ್ರೋಕ್ತವಾದ ಗಂಗೆಯ ನೀರು ಆತನ ಮೇಲೆ ಪ್ರೋಕ್ಷಣೆ ಆದ ತಕ್ಷಣ ಅವನಲ್ಲಿರುವಂಥ ಕೆಟ್ಟ ಬುದ್ಧಿಯೆಲ್ಲ ಹೋಗ್ಬಿಡ್ತದೆ. ಅದಕ್ಕಾಗಿ ಅಷ್ಟೊಂದು ಶಕ್ತಿಶಾಲಿ ಇರ್ತದೆ. ನಮ್ಮ ಋಷಿ ಮುನಿಗಳು ಮಾಡಿದಂಥ ಹೇಳಿಕೊಟ್ಟಂಥ ಪೂಜೆ ಪುನಸ್ಕಾರಗಳು ಸ್ತೋತ್ರ ಮಂತ್ರಗಳಲ್ಲಿ ಇವತ್ತಿಗೂ ಕೂಡ ಅಷ್ಟೊಂದು ಶಕ್ತಿ ಅದ.
ಆತನಲ್ಲಿರುವಂಥ ಕೆಟ್ಟ ಬುದ್ಧಿ ಎಲ್ಲ ಹೋಗ್ತದ. ಆ ಮಾ ಅವ್ರ ಮಹರ್ಷಿ ಕಾಲಿಗೆ ಬಿದ್ದು, ನನ್ನ ತಪ್ಪಾತು, ನನ್ನ ಒಂದು ಈ ಮಹ ಇಷ್ಟು ದಿನ ಮಾಡಿದ ಪಾಪವನ್ನೆಲ್ಲ ನಾನು ಯಾವ ರೀತಿ ಕಳ್ಕೊಳ್ಬೇಕು ಅಂತ ಹೇಳಿ ಅವರಿಗೆ ಕಾಲಿಗೆ ಬಿದ್ದು ಕೇಳ್ತಾ ಇದ್ದಾನೆ. ಆಗ ಕೌಂಡಿನ್ಯ ಮಹರ್ಷಿಗೆ ಅವನ ಮೇಲೆ ಅಪಾರವಾಗಿ ಕರುಣೆ ಬರ್ತದ. ಅವರು ಹೇಳ್ತಾರೆ, ನಾಳೆ ಬರುವಂಥ ಮೋಹಿನಿ ಏಕಾದಶಿ ಆಚರಣೆಯನ್ನು ಈ ನನ್ನೇ ನನ್ನ ಆಶ್ರಮದಲ್ಲಿ ಆಚರಣೆಯನ್ನು ಮಾಡು, ನಿನ್ನ ಎಲ್ಲ ಬೆಟ್ಟದಂತಹ ಪಾಪಗಳು ಕೂಡ ಪರಿಹಾರ ಆಗ್ತದ, ಮುಕ್ತಿ ಮಾರ್ಗ ಸಿಗ್ತದ ಅಂಥೇಳಿ. ಋಷಿಗಳ ಹೇಳಿಕೆಯಂತೆ ಆತ ಶ್ರದ್ಧಾಭಕ್ತಿಯಿಂದ ಮೋಹಿನಿ ಏಕಾದಶಿ ಆಚರಣೆಯನ್ನು ಮಾಡಿದ. ಅಷ್ಟೇ ಅಲ್ಲ, ಆತನಲ್ಲಿರುವಂಥ ಎಲ್ಲ ಕೆಟ್ಟ ಬುದ್ಧಿ ಹೋಗಿ ಕೊನೆಗೆ ಆ ಆಶ್ರಮದಲ್ಲಿಯೇ ಋಷಿಗಳ ಸೇವಾ ಕೈಂಕರ್ಯಗಳನ್ನ ಮಾಡ್ತಾ ಪೂಜಾ ಪುನಸ್ಕಾರನ ಮಾಡ್ತಾ ಅಲ್ಲಿಯೇ ಉಳಿದ್ಬಿಡ್ತಾನೆ. ಕೊನೆಗೆ ಕೊನೆಯ ಕಾಲದಲ್ಲಿ ಭಗವಂತನಿಗೆ ಪ್ರೀತನಾಗಿ ಗರುಡ ವಾಹನದಲ್ಲಿ ದೇವಲೋಕಕ್ಕೆ ತೆರಳಿ ಮುಕ್ತಿಯನ್ನು ಪಡೀತಾನೆ ಅಂಥೇಳಿ. ಅಷ್ಟೇ ಅಲ್ಲದೆ ಶ್ರೀರಾಮಚಂದ್ರನು ಕೂಡ ಸೀತೆಯನ್ನು ಕಳ್ಕೊಂಡು ದುಃಖದಲ್ಲಿದ್ದಾಗ ಆ ಋಷಿಗಳ ಆಶ್ರಮದಲ್ಲಿ ಈ ಏಕಾದಶಿ ಆಚರಣೆಯನ್ನು ಮಾಡಿ ಆತನು ಕೂಡ ತನ್ನ ದುಃಖದ ಪರಿಹಾರವನ್ನು ಪಡೆದ ಅಂಥೇಳಿ ಈ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಎಲ್ಲ ದುಃಖಗಳು ಪರಿಹಾರ ಪಡೀತದ. ಅದಕ್ಕಾಗಿ ಈ ಏಕಾದಶಿ ಆಚರಣೆ ಬಹಳನೇ ಮಹತ್ವ ಪಡೆದದ. ಮಕ್ಕಳ ಭವಿಷ್ಯ ಕೂಡ ಒಳ್ಳೆಯದಾಗ್ತದ ಅಂಥೇಳಿ ಈ ಏಕಾದಶಿ ಆಚರಣೆಯನ್ನು ಮಾಡ್ತೀವಿ. ಈ ಏಕಾದ ಪ್ರತಿ ಸಲ ಈ ಹೇಳುವಂತೆ ಏಕಾದಶಿ ಮೂರು ದಿವಸದ ವ್ರತ ಅಂತ ಹೇಳ್ತೀವಿ. ಇವತ್ತು ದಶಮಿ ತಿಥಿ, ಒಂದೇ ಊಟ ಇರ್ತದ, ರಾತ್ರಿ ಏನಾದರೂ ತಿಂಡಿ ತಿನ್ಬೋದು. ನಾಳೆ ದಿವಸ ಯಥಾಶಕ್ತಿ ಪೂರ್ಣ ಉಪವಾಸ ಇರ್ತದ. ಮಾರನೇ ದಿವಸ ದ್ವಾದಶಿ ದಿವಸ ಬೆಳಗ್ಗೆ ಬೇಗ ದ್ವಾದಶಿ ತಿಥಿ ಆಚರಣೆ ಮಾಡಬೇಕು. ಬೇಗನೆ ಎದ್ದು ಅಡುಗೆ ಊಟವನ್ನು ಅಂದರೆ ಅಡುಗೆ ನೈವೇದ್ಯವನ್ನು ಮಾಡಿ ನಂತರ ಏಕಭುಕ್ತನಾಗಿ ಅಂದರೆ ಬೆಳಗ್ಗೆ ಊಟ ಮಾಡಬೇಕು, ರಾತ್ರಿ ಮತ್ತೆ ತಿಂಡಿಯನ್ನು ತಿನ್ನಬೇಕು. ಈ ರೀತಿಯಾಗಿ ಏಕಾದಶಿ ವ್ರತ ಮೂರು ದಿನದ್ದು. ಇವತ್ತು ದಶಮಿ ತಿಥಿ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಗೀತದ. ಏಕಾದಶಿ ತಿಥಿ ಶುರುವಾಗ್ತದ. ನಾಳೆ ಒಂದು ಗಂಟೆ ಐವತ್ತು ನಿಮಿಷದವರೆಗೆ, ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷದವರೆಗೆ ನಮಗೆ ಏಕಾದಶಿ ತಿಥಿ ಇರ್ತದ. ಏಕಾದಶಿ ತಿಥಿಗೆ ಮುಖ್ಯವಾಗಿ ನಮಗೆ ಸೂರ್ಯೋದಯಕ್ಕೆ ಏಕಾದಶಿ ತಿಥಿ ಇರಬೇಕು. ಅಷ್ಟೇ ಅಲ್ಲ, ನಾಳೆ ವಿಶೇಷವಾಗಿ ನಮಗೆ ಒಂದು ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ರವಿವಾರ ದಿವಸ ಹಸ್ತ ನಕ್ಷತ್ರ, ಹಸ್ತ ನಕ್ಷತ್ರ ವಿಷ್ಣುವಿನ ನಕ್ಷತ್ರ ಅಂತ ಹೇಳ್ತೇವೆ. ಈ ಹಸ್ತ ನಕ್ಷತ್ರ ರವಿವಾರ ದಿವಸ ಮತ್ತು ಸಿದ್ಧಿಯೋಗದಲ್ಲಿ ನಮಗೆ ನಾಳೆ ಕೂಡ ಸಿದ್ಧಿಯೋಗ ಪ್ರಾಪ್ತಿ ಆಗ್ಲಿಕ್ಕತ್ತದ. ಇದೆಲ್ಲವನ್ನ ನಾವು ಈ ಜ್ಯೋತಿಷ್ಯದಲ್ಲಿ ನೋಡಿದಾಗ ಅಮೃತ ಸಿದ್ಧಿ ಯೋಗ ಅಂತ ಹೇಳ್ತೇವೆ. ಅದಕ್ಕಾಗಿ ವಿಶೇಷ ಯೋಗ ಪ್ರಾಪ್ತದಲ್ಲಿ ಈ ಏಕಾದಶಿ ತಿಥಿ ಬಂದಿರೋದ್ರಿಂದ ನಾಳೆಯ ದಿವಸ ಪ್ರತಿಯೊಬ್ಬರು ಏಕಾದಶಿ ಭಗವಂತನ ಪೂಜೆಯನ್ನು ಮಾಡಿರಿ, ನಿಮ್ಮ ಸಂಕಷ್ಟಗಳು ದೂರ ಆಗ್ತದ, ಮಕ್ಕಳ ಭವಿಷ್ಯ ಕೂಡ ಒಳ್ಳೆಯದಾಗ್ತದ. ಯಥಾ ಪ್ರಕಾರ ಭಗವಂತನ ಹತ್ತು ನಾಮಸ್ಮರಣೆಗಳನ್ನು ಹೇಳ್ತಾ ಈ ರೀತಿಯಾಗಿ ಹತ್ತು ಶಂಖ, ಹತ್ತು ಚಕ್ರವನ್ನು ಹಾಕಬೇಕು, ಪದ್ಮವನ್ನು ಹಾಕಬೇಕು. ದೇವರಿಗೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು. ಮತ್ತು ಈ ರೀತಿಯಾಗಿ ಗಂಧ, ಅಕ್ಷತೆ, ಹೂವು, ತುಳಸಿಗಳಿಂದ ಭಗವಂತನ ಪೂಜೆಯನ್ನು ಮಾಡಬೇಕು. ಒಂದು ವಿಶೇಷವಾಗಿರುವಂತಹ ಶ್ಲೋಕವನ್ನು ಹೇಳ್ಕೊಡ್ತೇನೆ, ಮಕ್ಕಳ ವಿದ್ಯಾಭ್ಯಾಸಕ್ಕೂ ಒಳ್ಳೆಯದಾಗ್ತದ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ನಾಳೆ ಸಂಕಲ್ಪಪೂರ್ವಕವಾಗಿ ಮಾಡಿರಿ. ನಾಳೆ ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿಕೊಂಡು ನಿತ್ಯ ಪೂಜೆಯನ್ನು ಮಾಡಿಕೊಂಡು ಈ ಈ ರೀತಿಯಾಗಿ ಶಂಖ, ಚಕ್ರ, ಪದ್ಮ ಎಲ್ಲವನ್ನ ರಂಗೋಲಿ ಹಾಕ್ಕೊಂಡು ಈಗ ನಿಮ್ಮ ಮನೆಯಲ್ಲಿರುವಂಥ ವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇದ್ದರೂ ಈಗ ನಾನು ಇಟ್ಟು ತೋರಿಸಿದೆಲ್ಲ ಆ ರೀತಿಯಾಗಿ ಫೋಟೋ ಇಟ್ಟು ದೀಪವನ್ನು ಹಚ್ಚಿಟ್ಕೊಂಡು ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಾಳೆಯ ವಿಶೇಷ ರವಿವಾರ, ಹಸ್ತ ನಕ್ಷತ್ರ, ವಜ್ರಯೋಗ, ಭದ್ರಾಕರಣ, ಕನ್ಯಾ ರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ. ಓಂ ಶುಭ ಶುಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಅಷ್ಟಾವಿಂಶತಿತಮೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಜಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣತೀರೆ ಷಟ್ಚತ್ವಾರಿ ಅಂಶ ಅಧಿಕೆ ಏಕೋನವಿಂಶತಿ ಶತತಮೆ ಶಾಲಿವಾನಶಕೆ ಬೌದ್ಧಾವತಾರಿ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ವೈಶಾಖ ಮಾಸೆ ಶುಕ್ಲಪಕ್ಷೆ ಏಕಾದಶಾತೌ ರವಿವಾಸರೆ ಹಸ್ತಾನಕ್ಷತ್ರೆ ವಜ್ರಯೋಗೆ ಭದ್ರಾಕರಣೆ ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಮಮ ಆತ್ಮನಃ ಶ್ರುತಿ ಸ್ಮೃತಿ ಪ್ರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಮೋಹಿನಿ ಏಕಾದಶಿ ವ್ರತಾಂಗತ್ವೇನ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪೂಜನಂಚ ಕರಿಷ್ಯೆ. ತಥಾ ಶ್ರೀ ಅದೌ ನಿರ್ವಿಘ್ನತಾ ಸಿದ್ಧಾರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಕೈಗೆ ಅಕ್ಷತೆಯನ್ನು ಹಾಕ್ಕೊಂಡು ನೀರು ಬಿಡಬೇಕು. ನಂತರ ಗಣಪತಿ ಸ್ಮರಣೆಯನ್ನು ಮಾಡ್ಕೋಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಗಣಪತಿಗೆ ಬೇಡ್ಕೊಳ್ಬೇಕು. ನನ್ನ ಎಲ್ಲ ಸಂಕಷ್ಟಗಳು ದೂರಾಗಲಿ, ನಾ ಮಾಡ್ತಾ ಇರುವಂಥ ಪೂಜೆ ಲಕ್ಷ್ಮೀ ಸಹಿತ ನಾರಾಯಣ ಪ್ರೀತನಾಗಲಿ, ನನ್ನ ಇಷ್ಟಾರ್ಥವನ್ನು ನೆರವೇರಿಸಲಿ ಅಂತ ಗಣಪತಿ ಹತ್ರ ಬೇಡ್ಕೊಳ್ಬೇಕು. ನಂತರ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭೋರಂ ಸರ್ವಲೋಕೈಕನಾಥಂ ಅಂಥೇಳಿ ವಿಷ್ಣು ದೇವರ ಸ್ಮರಣೆಯನ್ನು ಮಾಡಿಕೊಂಡು ನಂತರ ವಿಷ್ಣು ದೇವರಿಗೆ ಆಹ್ವಾನ ಆಸನ ಎಲ್ಲವನ್ನ ಪೂಜೆ ಮಾಡಿ ನಂತರ ವಿಷ್ಣು ಅಷ್ಟೋತ್ತರವನ್ನು ಹೇಳಬೇಕು. ಈ ವಿಡಿಯೋ ಕೆಳಗೆ ವಿಷ್ಣು ಅಷ್ಟೋತ್ತರವನ್ನು ಹಾಕಿರ್ತೀನಿ. ಒಂದು ತುಳಸಿ ದಳ ಏರಿಸಿದ್ರೆ ಸಾಕು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ತುಳಸಿ ದಳವನ್ನು ವಿಷ್ಣುವಿಗೆ ಏರಿಸಬಹುದು.
ಅಕಸ್ಮಾತ್ ನಿಮಗೆ ಅಷ್ಟು ಇಲ್ಲ ಅಂದರೆ ಒಂದೇ ಒಂದು ದಳ ಹಿಡ್ಕೊಂಡು ವಿಷ್ಣು ಅಷ್ಟೋತ್ತರವನ್ನು ಹೇಳಿ ಇರಿಸಿದರೆ ಸಾಕು, ಭಗವಂತನಿಗೆ ಮುಟ್ತದ. ಇನ್ನು ಪೂಜಾ ಸಮಯವನ್ನು ಹೇಳ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಮೊದಲೇ ಮುಹೂರ್ತ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ಐದು ಗಂಟೆ ಎರಡು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ ಪೂಜೆ ಬಹಳ ಶ್ರೇಷ್ಠ ಪೂಜೆ ಅಂತ ಹೇಳ್ತೀವಿ. ಎರಡನೇ ಮುಹೂರ್ತವನ್ನು ಹೇಳ್ತೀನಿ, ಒಂಬತ್ತು ಗಂಟೆ ಐದು ನಿಮಿಷದಿಂದ ಹತ್ತು ಗಂಟೆ ನಲವತ್ತು ನಿಮಿಷ ವಿಶೇಷ ಕಾಲ ಅಂತ ಹೇಳ್ತೇವೆ ಇದನ್ನು. ಇನ್ನು ಅಭಿಜಿತ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷದವರೆಗೆ. ಯಾರಿಗೆ ಬೆಳಿಗ್ಗೆ ಮಾಡಲಿಕ್ಕಾಗೋದಿಲ್ಲ ಅವರು ಈ ಸಮಯದಲ್ಲಿ ಕೂಡ ಮಾಡ್ಬೋದು. ಇನ್ನು ಇವು ಮುಹೂರ್ತ ಏನು ಹೇಳಿದೆಲ್ಲ ಅತ್ಯಂತ ಶ್ರೇಷ್ಠ ಮುಹೂರ್ತಗಳನ್ನು ತೆಗೆದುಕೊಟ್ಟೆ. ಇನ್ನು ಒಳ್ಳೆಯದು ಈ ಸಮಯನೂ ಮಾಡಬಹುದು ಅನ್ನೋ ಹಾಗೆ ಸಮಯ ಇನ್ನೊಂದು ಕೊಡ್ತೀನಿ. ಏಳು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷದವರೆಗೆ ಈ ಸಮಯದಲ್ಲಿ ಕೂಡ ಪೂಜೆಯನ್ನು ಮಾಡ್ಬೋದು. ಇದು ಮೊದಲು ಶ್ರೇಷ್ಠ ಮುಹೂರ್ತಗಳು, ನಂತರ ಬರೋದು ಒಂದು ಒಳ್ಳೆಯ ಮುಹೂರ್ತ, ಅಂದರೆ ಅನುಕೂಲಕ್ಕಾಗಿ ತೆಗೆದಂಥ ಮುಹೂರ್ತ ಇದು. ಇನ್ನು ಉಪವಾಸ ವಿಚಾರಕ್ಕೆ ಬಂದರೆ ನಿಮ್ಮ ಉಪವಾಸವನ್ನು ನಿಮ್ಮ ಆರೋಗ್ಯಕ್ಕೆ ತಕ್ಕಂತೆ ನೋಡ್ಕೊಂಡು ಮಾಡಿರಿ. ಎಳ್ನೀರು ಕುಡೀರಿ, ಜ್ಯೂಸ್ ಕುಡೀರಿ, ಹಾಲು ಹಣ್ಣು ತೆಗೆದುಕೊಳ್ಳ್ರಿ, ಮತ್ತು ಟೀ ಕಾಫಿ ಕುಡೀರಿ. ಕೆಲವೊಬ್ರಿಗೆ ಟೀ ಕಾಫಿ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ. ಹೋದ ಸಲ ಯಾರೋ ನನ್ನ ಕಮೆಂಟ್ಸ್ ಹಾಕಿದ್ರು ತಲೆ ತಿರುಗ್ತಾ ಇದೆ ಅಂಥೇಳಿ. ಆ ಥರ ಎಲ್ಲ ಮಾಡಿಕೊಂಡು ದೇವರ ಪೂಜೆ ಮಾಡಿದರೆ ಯಾವುದೇ ಒಂದು ಫಲ ಬರೋದಿಲ್ಲ. ಅದಕ್ಕಾಗಿ ನೀವು ಪೂಜೆಯನ್ನು ಮಾಡ್ಕೋಬೇಕಾದ್ರೆ ಗಟ್ಟಿ ಮನಸ್ಸಿನಿಂದ ಮಾಡಬೇಕು. ಆಗದೇ ಇದ್ದರೆ ಹಾಲು ಹಣ್ಣು ಅವಲಕ್ಕಿ ತಿಂದು ಈ ರೀತಿಯಾಗಿ ಉಪವಾಸನ ಕೂಡ ಮಾಡಬಹುದು. ಯಾಕಂದರೆ ಭಗವಂತನಿಗೆ ಬೇಕಾಗಿರೋದು ಭಕ್ತಿ ಅಂತ ಹೇಳ್ತೇವೆ. ಅದಕ್ಕಾಗಿ ಅದನ್ನು ನೋಡಿಕೊಂಡು ಮಾಡಿರಿ. ಇನ್ನು ನಾಳೆ ವಿಶೇಷವಾಗಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ, ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.